ಅದಕ್ಕಿಂತ ಮುಂಚೆ ಇನ್ನೊಂದೆರಡು ಪದ್ಯಗಳನ್ನ ಹೇಳ್ತೀನಿ. ಹೈಕು ಅಂತ ನಾನು ಹೇಳಿದೆ, ಜಪಾನಿನಲ್ಲಿ ಬಹಳ ಫೇಮಸ್ ಈ ಹೈಕು ಅನ್ನೋದು. ಅಂದ್ರೆ ಮೂರೇ ಲೈನಿನ ಪದ್ಯ. ನಮ್ಮ ಸರ್ವಜ್ಞನ ವಚನಗಳು ಮತ್ತೆ ಇವರು ಬಸವಣ್ಣನವರು 12ನೇ ಶತಮಾನದ ಶರಣರ ವಚನಗಳಿದೆಯಲ್ಲ, ಆ ರೀತಿ ತುಂಬಾ ಸಣ್ಣದಾದಂತಹದ್ದು ಹೈಕುಗಳು. ಆದ್ರೆ ಇದರಲ್ಲಿ ಚುಟುಕಗಳಂತ ಕನ್ನಡದಲ್ಲಿ ಬಂತು, ಅವು ಸಹ ತುಂಬಾ ಪ್ರಸಿದ್ಧಿಯನ್ನ ಪಡೆದ್ವು. ನೀವೇ ಬರ್ದಿರೋದು, ಯಾರೋ ನಿಮ್ಮಲ್ಲೇ ಬರ್ದಿರೋ ಕವಿತೆ ನನಗೆ ಸಿಕ್ತು. ಓದುವ ಆಸೆಯಿಂದ ಬೆಳಿಗ್ಗೆ ಬೇಗ ಎದ್ದೆ, ಆದರೆ ಆಸೆಯೇ ದುಃಖಕ್ಕೆ ಮೂಲ ಎಂದು ಪುನಃ ಹಾಸಿಗೆಗೆ ಬಿದ್ದೆ. ನೀವೇ ಯಾರೋ ಬರ್ದಿರ್ಬೇಕು, ಇದು ನಮ್ದಂತೂ ಅಲ್ಲ. ಯಾರೋ GFGC T ನರಸೀಪುರದವ್ರ ಕವಿತೆ ಅಂತ ಗೊತ್ತಾಯ್ತು. ಇನ್ನೊಬ್ಬ ಗಂಡ ಕೇಳ್ತಾನೆ, ನಿನಗೋಸ್ಕರ ತಾಜ್ ಮಹಲ್ ಕಟ್ಟಲೆ, ಗೋಳಗೊಮ್ಮಟ ಕಟ್ಟಲೆ? ತಡೀರಿ, ನಿನಗೋಸ್ಕರ ತಾಜ್ ಮಹಲ್ ಕಟ್ಟಲೆ, ಗೋಳಗುಮ್ಮಟ ಕಟ್ಟಲೆ ಅಂತ. ಹೆಂಡತಿ ಹೇಳ್ತಾರೆ, ನಿನ್ನ ಮುಖಕ್ಕೆ ಬೆಂಕಿ ಹಾಕ ಮೊದಲು ಧರ್ಮಸ್ಥಳದ ಸಾಲ ಕಟ್ಟು. ಅದು ಇವತ್ತಿನ ಕವಿತೆ. ಕಭಿ ಖುಷಿ ಕಭಿ ಗಮ್, ಬೆಳಿಗ್ಗೆ ವಿಸ್ಕಿ ಸಂಜೆಗೆ ರಮ್, 6 ತಿಂಗಳ ನಂತರ ಲಿವರ್ ಡಮ್. ಇವೆಲ್ಲ ಕವಿತೆಗಳಲ್ವಾ? ಬರಿಬೇಕಂತ ಮನಸ್ಸು ಮಾಡಿದ್ರೆ ಈಗ ನೀವು ಭಾವ ಹೇಳೋ ಟೈಮು. ಕಾಲೇಜು ಒಂದು ಕಾಡು, ಅದರಲ್ಲಿ ನಮ್ಮದೊಂದು ನಾಯಿ ಪಾಡು, ನಮ್ಮನ್ನು ಗುರುತಿಸುವುದಕ್ಕಿದೆ ಒಂದು ID card, ನಾವು ಓದೋ ಚಂದಕ್ಕೆ ಅದು ಬೇರೆ ಕೇಡು. ಒಂದು ಸಂದರ್ಭವನ್ನ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಲಿಕ್ಕೆ ಒಂದು ಸಂದರ್ಭವನ್ನ ಒದಗಿಸಿಕೊಟ್ಟಂತಹ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. Thank you.